ಹಾಯ್ ಫ್ರೆಂಡ್ಸ್, ಇವತ್ತು ವಿಶೇಷಪ್ಪ ಏನಂದರೆ, ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಿದ್ದೆ ಹೊಸ ಹಣ್ಣಿನ ಗಿಡ ತೋರಿಸ್ತೀನಿ ನಮ್ಮದು ಅಂತ. ಇದು ನೋಡಿ, ಇದು ಚೆರ್ರಿ ಗಿಡ. ಇದು ಇದು ಎರಡು ವರ್ಷದಿಂದ ನಮಗೆ ಹಣ್ಣು ಬಿಡ್ತಾ ಇದೆ. ಸೊ ನೋಡಿ, ಇದು ಹೀಗಿದೆ, ಫುಲ್ಲಾಗಿ ಬಿಟ್ಟಿದೆ, ಎಲ್ಲ ಉದುರೋಗಿದೆ ನೋಡಿ, ಇದೆಲ್ಲ ಉದುರೋಗಿದೆ. ನಮ್ಮ ಇದು ಎನಿ ಟೈಮ್ ಬಿಡೋದಿಲ್ಲ, ಸಿಕ್ಸ್ ಮಂತ್ಸ್ಗೆ ಒಂದ್ಸಲ ಬಿಡ್ತಾ ಇರುತ್ತೆ ಇದು. ಮತ್ತು ಇದ್ರ ವಿಶೇಷಪ್ಪ ಏನಂದರೆ, ಇದರಲ್ಲಿ ತುಂಬ ಹುಳಿ ಹುಳಿ ತುಂಬ ಹುಳಿ ಇರುತ್ತೆ. ಫುಲ್ ಹಣ್ಣಾದಾಗ ಮಾತ್ರ ಸ್ವೀಟ್ ಪದಾರ್ಥ ಇರುತ್ತೆ. ಬಟ್ ಈ ಹಣ್ಣಿನ ವಿಶೇಷ ಏ ತಿಂದರೆ ಏನು ಯೂಸ್ ಆಗುತ್ತೆ ಅಂದರೆ, ನಮಗೆ ತುಂಬ ನಿದ್ದೆ ಬರೋದಿಲ್ಲ ಅಲ್ಲ, ನಿದ್ದೆ ಬರಲ್ಲ ಅಂದಾಗ ಈ ಹಣ್ಣುಗಳ್ನ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಮತ್ತು ಇದರಲ್ಲಿ ಮೆಲೋನಿನ್ ಅಂತ ಒಂದು ಅಂಶ ಇರುತ್ತೆ. ಸೊ ಅದು ಆ ಹಣ್ಣಿನ ಸೇವನೆ ಮಾಡೋದ್ರಿಂದ ನಮಗೆ ಹೆಚ್ಚು ನಿದ್ದೆ ಬರುತ್ತೆ. ಮತ್ತು ಹೆಚ್ಚು ಬಿ ಪಿ ಇರುತ್ತಲ್ಲ, ತುಂಬ ತುಂಬ ಬಿ ಪಿ ಇರೋರಿಗೆ ಈ ಹಣ್ಣನ್ನು ಸೇವಿಸ್ತಾ ಬಂದರೆ ನಮಗೆ ಬಿ ಪಿ ಕಡಿಮೆ ಆಗ್ತಾ ಬರುತ್ತೆ. ಈ ಹಣ್ಣಿನ ಈ ಎರಡು ಲಕ್ಷಣಗಳು ನಮಗೆ ತುಂಬ ಯೂಸ್ಫುಲ್ ಇದೆ. ಸೊ ನೋಡಿ, ಇದು ಎಲ್ಲನ ಸಿಕ್ಕಿದ್ರೆ ಯೂಸ್ ಮಾಡಿ ತಿನ್ನಿ, ನಿಮ್ಮ ಹೊಲಗಳಲ್ಲಿ ನೀವು ಹಾಕ್ಕೊಳ್ಳಿ. ಇದು ನಾವು ಹೊಲದಲ್ಲಿ ನಾವು ಒಂದು ಒಂದು ಗಿಡ ನೆಟ್ಟಿದ್ದೀವಿ. ಸೇಮ್ ಲಾಸ್ಟ್ ಟೈಮ್ ಹೇಳ್ದಾಗೇ ಬದಿಯಲ್ಲಿ ಹಾಕ್ಕೊಂಡಿದ್ದೀವಿ, ಬದಿನ ಮೇಲೇ. ಸೊ ಇದೇ ಥರ ನಾನು ಲಾಸ್ಟ್ ಟೈಮ್ ರಾಮಫಲ ತೋರಿಸಿದ್ದೆ, ಸೊ ಚೆರಿ ಹಣ್ಣು ತೋರಿಸ್ತಾ ಇದ್ದೀನಿ. ಸೊ ಹೊಲದಲ್ಲಿ ಖಾಲಿ ಪ್ಲೇಸಸ್ನ ನಾವು ಯೂಸ್ ಮಾಡ್ಕೊಂಡಿದ್ದೀವಿ. ನೋಡಿರಿ, ಇದು ನಮ್ಮ ಮನೆಗೆ ಆಗುತ್ತೆ. ಸೊ ಯಾವುದೇ ಔಷಧಿ ಹೊಡೆದಿಲ್ಲ, ನಾವು ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ, ನೈಸರ್ಗಿಕವಾಗಿ ನಾವು ಅದಕ್ಕೊಂದು ಸ ಒಂದು ಸ್ವಲ್ಪನೂ ಸಹ ಗೊಬ್ಬರನ ಸಹ ಹಾಕಿಲ್ಲ. ಹೇಗೆ ಗಿಡ ಬಿಟ್ಟಿದೆಯೋ ಅದು ಸುಮ್ಮನೆ ನೀರು ಹಾಕಿದ್ದೀವಿ ಅಷ್ಟೇ. ಅದು ಏನು ಕೆಳಗಡೆ ಏನು ಬೇಡದಿರೋ ವೇಸ್ಟೇಜ್ ಇದೆ ಏನಿದೆಯೋ ಅದನ್ನೆಲ್ಲ ಅದೇ ಗೊಬ್ಬರ ಅದಕ್ಕೆ. ಸೊ ಇದರಿಂದ ಏನಾಗು ಸೂರ್ಯನಿಂದ ಏನು ಬಿಸಿಲು ತೊಗೊಳುತ್ತೋ ಅದೇ ನಮಗೆ ಆಹಾರ ಕೊಡುತ್ತೆ. ಸೊ ಇದು ಈ ಟೈಮಲ್ಲಿ ಬಿಡುತ್ತೆ. ನಾವು ಯಾವ ಯಾವಾಗ ನೈಸರ್ಗಿಕವಾಗಿ ನಮ್ಮ ಪ್ರಕೃತಿಲಿ ಯಾವ ಯಾವ ಟೈಮಲ್ಲಿ ಏನು ಸಿಗುತ್ತೋ ಅದನ್ನು ನಾವು ತಿಂತಾ ಬಂದರೆ ನಮ್ಮ ಆರೋಗ್ಯ ಫುಲ್ ಹೆಲ್ತ್ಫುಲ್ ಆಗಿರುತ್ತೆ. ಸೊ ನಮ್ಮ ಮಾವಿನಕಾಯಿ ಮಾವಿನ ಹಣ್ಣು ಸೀಸನ್ ಬಂದಾಗ ಮಾವಿನ ಹಣ್ಣು, ಚೇಪೆ ಹಣ್ಣು ಸೀಸನ್ ಬಂದಾಗ ಚೇಪೆ ಹಣ್ಣು, ರಾಮಫಲ ಸೀಸನ್ ಬಂದಾಗ ರಾಮಫಲ ಹಣ್ಣು, ಬೇಲ್ದಣ್ಣು ಗೊತ್ತಲ್ಲ, ಬೇಲ್ದಣ್ಣು ಸೀಸನ್ ಬಂದಾಗ ಬೇಲ್ದಣ್ಣು, ಎಲ್ಲದರಲ್ಲೂ ಒಂದೊಂದು ಅಂಶಗಳಿರುತ್ತೆ. ಸೊ ಇದನ್ನು ಅಷ್ಟೇ, ನೀವು ತಿಂದು ಯೂಸ್ ಮಾಡಿ. ತುಂಬ ಹೆಲ್ದಿ, ಯಾರಿಗೂ ಯಾರಿಗೂ ಅಷ್ಟಾಗಿ ಪರಿಚಿತ ಇರೋದಿಲ್ಲ, ಇವಾಗ ಪರಿಚಯ ಆಗ್ತಿರುತ್ತೆ. ಎಲ್ಲ ನಾವು ಮಾಲ್ಗಳಲ್ಲಿ ನೋಡ್ತಾ ಇರ್ತೀವಿ, ಮಾಲ್ಗಳಲ್ಲಿ ಫ್ರೂಟ್ಸು ದೊಡ್ಡ ಏನು ದೊಡ್ಡ ದೊಡ್ಡ ಕಾ ಅಂಗಡಿಗಳಲ್ಲಿ ನೋಡ್ತಾ ಇರ್ತೀವಿ. ಲೋಕಲಲ್ಲಿ ಎಲ್ಲೂ ಇಟ್ಕೊಂಡು ಮಾರೋದಿಲ್ಲ. ಸಿಕ್ಕಿದಾಗ ಬೇಕನ್ಸಿದ್ರೆ ಕೇಳಿ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರಲ್ಲಿ ಕೆಳಗಡೆ ಹಾಕಿರ್ತೀವಿ, ಬೇಕಂದರೆ ನಾವು ಕಳಿಸ್ಕೊಡ್ತೀವಿ. Thank you.